ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುರುಗುಂಜುಮಲೆ, 77 ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸಲ ಉಗೇನ್ರಪ್ಪೋ, ಉಘೇ ಉಘೇ. ಒಡಗಾಯಿ ಬಸಪ್ಪ, ಇಡುಗಾಯಿ ಬಸಪ್ಪ, ಸಿಂಗಾನಲ್ಲೂರು ಕಟ್ಟೆ ಬಸಪ್ಪನು ಒಂದ್ಸಲ ಉಘೇನ್ರಪ್ಪ, ಉಘೇ ಉಘೇ. ನಮ್ಮ ಮಾದಪ್ಪನ ಪರ್ಸೆಗೊಂದ್ಸಲ ಉಘೇನ್ರಪ್ಪ, ಉಘೇ ಉಘೇ. ಆ ಬತ್ತಿ, ಈ ಬತ್ತಿ, ಹೂ ಬತ್ತಿ, ಸುರುಬತ್ತಿ, ಸೂಸುರು ಬತ್ತಿ, ಸಾಂಬ್ರಾಣಿ ಬತ್ತಿ, ಸಿರುಗಂಧದ ಬತ್ತಿ, ಗೌಲ್ ಸುತ್ತಿ, ಬಿದುರುಗುತ್ತಿ ಒಳಗೆ ಒಡೆದು ಮೂಡಿರುವಂತ ನಾಗು ಮಲಯ್ಯನ ಪಾದಕ್ಕೊಂದ್ಸಲ ಉಗೇನ್ರಪ್ಪ, ಉಘೇ ಉಘೇ.